ಆವಾಗ ವಸಂತ ಅಷ್ಟೇ ಅವನು. ದೊಡ್ಡವರಾದ್ಮೇಲೆ ನಮ್ಮ ನಮ್ಮ ಹೆಸರಿನಿಂದೆ ಜಾತಿ ಕುಲ ಗೋತ್ರಗಳೆಲ್ಲ ಸೇರ್ಕೋತವೆ ದೊಡ್ಡವರಾದ್ಮೇಲೆ. ನಾವು ಓದುವಾಗ ನಾವೆಲ್ಲ ಹೆಸರು ಅಷ್ಟೇ, ರಾಜಪ್ಪ ರಾಜ ಅಷ್ಟೇ, ಹೌದಲ್ವಾ? ನೀವು ಯಾರು ಗೌ ಗೌಡ ಅಂತ ಇಟ್ಕೊಳ್ಳೋದು ಈಗ ನೀವು ಇಟ್ಕೋತೀರಾ? ಇಲ್ಲ. ದೊಡ್ಡವರಾದ್ಮೇಲೆ ಗೌಡ, ಶಾನ್ಭೋಗ, ಪಟೇಲ ಎಲ್ಲ ಇಟ್ಕೋತೀವಿ. ಅವತ್ತು ಕ್ಲಾಸ್ ರೆಪ್ ಮಾಡಿಬಿಟ್ರು, ಕ್ಲಾಸ್ ಲೀಡರ್ ಮಾಡಿದ್ರು. ವಸಂತ ಸೆಕೆಂಡ್ ಲೀಡ್ರು. ಅವತ್ತು ನಾವು ಓದೋ ಕಾಲಕ್ಕೆ ಪ್ಯಾರಿಸ್ ಚಾಕಲೇಟ್ ಫೇಮಸ್, ಸದ್ಗುರು ಕಾಫಿ ವರ್ಕ್ಸ್ ಇತ್ತು. ನಮ್ಮ ಮುನಂಟಪ್ಪನಿಗೆ ಎಲ್ಲ ಸದ್ಗುರು ಕಾಫಿ ವರ್ಕ್ಸು. ನಮ್ಮಪ್ಪ ಅವತ್ತು ಅದೇ ಶೆಟ್ರ ಮನೆ ಹಿಂದ್ಗಡೆ ಟಾಯ್ಲೆಟ್ ಪಿಟ್ ಕ್ಲೀನ್ ಮಾಡ್ತಿದ್ದಾರೆ. ಮಧ್ಯಾಹ್ನ ನಾನು ಲಂಚ್ ಬ್ರೇಕು, ಅವನು ಚಾಕ್ಲೇಟ್ ಕೊಟ್ಟ, ಹುಡುಗರೆಲ್ಲ ರೇಗಿಸ್ತಿದ್ದಾರೆ, ಫಸ್ಟ್ ಲೀಡರ್ ಕೊಡ್ಲೇ ಇಲ್ಲ, ಸೆಕೆಂಡ್ ಲೀಡರ್ ಚಾಕ್ಲೇಟ್ ಕೊಟ್ರು ಅಂತ. ನಾನು ನಮ್ಮ ಅಪ್ಪನ ಹುಡ್ಕೊಂಡು ಹೋದೆ. ಹಿಂದ್ಗಡೆ ಹಿತ್ಲಲ್ಲಿ ಹೋದ್ರೆ ನಮ್ಮಪ್ಪ ಕೈಯಲ್ಲಿ ಬಾಚಿ ಮಕ್ಕಳೇ, ನನಗೆ ಆ ದೃಶ್ಯ ನೋಡಿದ್ರೆ ಕರುಳು ಕಿತ್ತು ಬಂತು. ಏನೂ ಮಾಡೋಕ್ಕಾಗಲ್ಲ, ಯಾಕೋ ಬಂದಿದ್ದು ಅಂದರು. ಅಪ್ಪ ಹಿಂಗೆ ಕ್ಲಾಸ್ ಲೀಡರ್ ಮಾಡಿದ್ದಾರೆ, ಚಾಕ್ಲೇಟ್ ಕೊಡಬೇಕು ಅಂದಾಗ ಸದ್ಗುರು ಅಂಗಡಿಯವ್ರಿಗೆ ಅವ್ನು ಎಷ್ಟು ಕೇಳ್ತಾನೆ ಅಷ್ಟು ಚಾಕ್ಲೇಟ್ ಕೊಡಿ ಅಂದ್ರು. ನಮ್ಮಪ್ಪ ಕಷ್ಟಪಟ್ಟಿದ್ರು, ನಮ್ಮನ್ನು ಚೆನ್ನಾಗಿ ಓದಿಸಿದ್ದಾರೆ. ಒಂದು ಹಂತದವರೆಗೆ ನಮ್ಮ ಅರಕೆರೆಯಲ್ಲಿ ನಾವು ನಮ್ಮ ಅಪ್ಪ ಅಮ್ಮ ಯಾರೂ ಓದಿಲ್ಲ, ಬಟ್ ನಮ್ಮನ್ನ ಓದಿಸಿದ್ರು. ನಾವೆಲ್ಲ ಚೆನ್ನಾಗಿ ಓದ್ಕೊಂಡ್ವಿ. ಅಂದ್ರೆ ಒಂದು ಇಡೀ ಊರಲ್ಲಿ ಅಂತ ಮಕ್ಕಳಪ್ಪ ಅಂತ ಹೆಸರು ತಗೊಳ್ಳೋದಿದೆಯಲ್ಲ, ಅಂತ ಹೆಸರು ತಕೊಂಡ ನಾವು ಕಾಲಾಂತರದಲ್ಲಿ ಸಮಾಜದ ಟೀಕೆಗೆ ಒಳಗಾಗಬೇಕಾಗುತ್ತೆ. ಅದನ್ನೇ ಮಕ್ಕಳೇ ಅವರು ತಾಟ್ಪರ್ತಿ ಇವ್ರು ಹೇಳಿದ್ದು, ಹಣ ಕಳ್ಕೊಂಡ್ರೆ ಸಮಥಿಂಗ್ is last. ಸ್ವಲ್ಪ ಏನೋ ಒಂದು ನೂರು ರೂಪಾಯಿ ಹೋಯ್ತಾ, ಇನ್ನೂರು ರೂಪಾಯಿ ಹೋಯ್ತಾ ಕಳ್ಕೊತೀವಿ. If character is last, ನಮ್ಮ ಸ್ವಭಾವ, ನಮ್ಮ ಚರಿತ್ರೆ, ನಮ್ಮ ಗುಣ, ನಡತೆ ಕೆಟ್ಟರೆ ಎವ್ರಿಥಿಂಗ್ is last. ಎಲ್ಲವನ್ನೂ ಲೈಫಲ್ಲಿ ಕಳ್ಕೊಂಡ್ಬಿಡ್ತೀವಿ ಅನ್ನೋದಕ್ಕೆ. ಯಾಕಂದ್ರೆ ನಮ್ಮ ತಂದೆ ಹೆಸರಲ್ಲಿ ನಾನು ನಿಮ್ಮ ಮಗ ನಿಮಗೆ ಪ್ರೋತ್ಸಾಹ ಧನ ಕೊಡೋದು ನಾನೇನು ಶ್ರೀಮಂತ ಅಂತಲ್ಲ. ನನ್ನ ಸಮಾಜದಿಂದ ನಾನು ಆ ರೀತಿ ದಾನದ ಮೂಲಕನೇ ನಾನು ಓದ್ಕೊಂಡಿದ್ದೀನಿ. ಇವತ್ತು ನನಗೊಂದು ನಲ್ವತ್ತು ಸಾವಿರ ಸಂಬಳ ಬರುತ್ತೆ. ಆ ನಲ್ವತ್ತು ಸಾವಿರ ಸಂಬಳ ನನ್ನ ಮಕ್ಳಿಗೆ ಕೊಡೋಣ ಅಂತ ಅಷ್ಟೇ, ಬೇರೆ ಇನ್ನೇನು ಇದರಲ್ಲಿ ಯಾವ ದುರುದ್ದೇಶನೂ ಇಲ್ಲ ಅಥವಾ ಪ್ರಚಾರನೂ ಇಲ್ಲ. ಅರ್ಥ ಆಯ್ತಾ ಮಕ್ಕಳ? ನೀವು ದೊಡ್ಡವರಾದ್ಮೇಲೆ ಈ ತರದ ಒಂದು ಕ್ಯಾರೆಕ್ಟರ್ಗೆ ವಿಶೇಷವಾಗಿ ನನ್ನ ಮಗಳಿಗೆ ನಾನು ಒಂದು ಟಾಸ್ಕ್ ಕೊಟ್ಟಿದ್ದೆ, ಮಗಳೇ ನಮ್ಮ ಹಿಂದೆ ಆಸ್ತಿ ಇಲ್ಲ, ಅಂತಸ್ತಿಲ್ಲ, ಗೌರವ ಘನತೆ ಏನೂ ಬರಲ್ಲ. ಮಕ್ಕಳ ಮೂಲಕ ಪೋಷಕರನ್ನ ಗುರುತಿಸುವಂತೆ ನೀನು ಬೆಳಿಬೇಕು ಅಂತಂದಾಗ, ನನ್ನ ಮಗಳು ಸರ್ಕಾರಿ ಶಾಲೆಯಲ್ಲೇ ಓದಿದ್ದು, ಓದಿ ಆರ್ನೂರ ಎರಡು ಅಂಕಗಳು ಸ್ಕೋರ್ ಮಾಡಿದ್ದಾಳೆ. ಆದ್ರೆ ಎಷ್ಟು ಕಮ್ಮಿ ಆಯಿತು? ಆರ್ನೂರ ಇಪ್ಪತ್ತೈದಕ್ಕೆ ಇಪ್ಪತ್ಮೂರು ಅಂಕ ಕಮ್ಮಿ ಆಯಿತು. ಅವಳು ಎಲ್ಲ ದೊಡ್ಡ ದೊಡ್ಡ ವೇದಿಕೆಯಲ್ಲೆಲ್ಲ ಸನ್ಮಾನ ಮಾಡಿದ್ದಾರೆ. ಆದ್ರೆ ಇವತ್ತು ಕೊರಗಿದೆ, ಆರ್ನೂರ ಇಪ್ಪತ್ತೈದು ಸ್ಕೋರ್ ಮಾಡ್ಬೇಕಾಗಿತ್ತಲ್ಲ ಅಂತ. ಆ ಕೊರಗಿಟ್ಕೋಬೇಡಿ. ನಾನು ಅದನ್ನೇ ಹೇಳಿದ್ದು, ನೀವು ಓದಿದ್ರೆ ನಿಮ್ಮನ್ನ ಯಾರು ಹಿಂದೆ ಹಾಕ್ಬಾರ್ದು, ಆ ರೀತಿ ಓದ್ಬೇಕು. ಅದು ಓದ್ಬೇಕಾದ್ರೆ ಶಿಸ್ತು ಬೇಕು, ಕಲಿಕೆಯಲ್ಲಿ ಆಸಕ್ತಿ ಬೇಕು, ಗುರುಗಳ ಪ್ರೀತಿ ವಿಶ್ವಾಸ ಗಳಿಸ್ಬೇಕು. ಕೆಲವರಲ್ಲಿ ಶೈ ನೇಚರ್, ನಾಚಿಕೆ ಸ್ವಭಾವ ಇದೆ. ನಾನು ಕ್ಲಾಸಲ್ಲಿ ಪ್ರಶ್ನೆ ಕೇಳ್ಬಿಟ್ರೆ ಗುರುಗಳು ನನ್ನೇನು ದಡ್ಡ ಅನ್ಬಿಡ್ತಾರೆ ಅಂತ. ದಡ್ಡ ಅಂದ್ರೂ ಪರವಾಗಿಲ್ಲ, ಬಂದ್ ಸರ್ನ ಕೇಳಿ, ಅವ್ರು ಹೇಳ್ಕೊಡ್ತಾರೆ, ಸರಿ ಮಾಡ್ಕೊಳ್ಳಿ, ಔಟ್ ಆಫ್ ಔಟ್ ಸ್ಕೋರ್ ಮಾಡಿ. ಧನ್ಯವಾದ.